Hello guys, welcome back to 777 Kannada Tarot Reading. So ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ನಾವು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ನ ಮಾಡೋಣ. ಇಲ್ಲಿ ನಾನು ಇವತ್ತು ಈ ಒಂದು ವ್ಯಕ್ತಿ, ನಿಮ್ಮ ಪರ್ಸನ್ ಏನಿದಾರಲ್ಲ, ಅವರು ನಿಮ್ಮಿಂದ ಯಾಕೆ ದೂರ ಹೋಗಿದ್ದಾರೆ ಅಥವಾ ಬಿಟ್ಟು ಹೋಗೋದಕ್ಕೆ ಏನ್ ರೀಸನ್ ಇದೆ ಅಂತ ಹೇಳಿ ನೋಡೋಣ. ಸೊ ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ಕಾರ್ಡ್ಸ್ ನ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮ ಪ್ರಶ್ನೆಗೆ ಪರ್ಸನಲ್ ರೀಡಿಂಗ್ಸ್ ನ ತಗೊಳ್ಬೋದು. ಏನೇ ಕ್ವಶನ್ಸ್ ಇದ್ರು ಅದಕ್ಕೆ ರೀಡಿಂಗು ಸಿಗತ್ತೆ. ಮತ್ತೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ನೀವು ಯಾವುದೇ ಒಂದು ವಿಡಿಯೋದ ಟಾಪಿಕ್ಸ್ನು ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ನೋಡೋಣ, ನಿಮ್ಮ ಒಂದು ಪರ್ಸನ್ ನಿಮ್ಮನ್ನ ಯಾಕೆ ಬಿಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗೋದಕ್ಕೆ ಏನ್ ಕಾರಣ ಇರ್ಬೋದು ಅಂತ ಈ ಒಂದು ರೀಡಿಂಗ್ ಅಲ್ಲಿ ಉತ್ತರನ ಹುಡ್ಕೋಣ. ನಾನು ಇಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ತೆಗಿತಾ ಇದ್ದೀನಿ, ಓಕೆನಾ? ಮೊದಲನೇ ಕಾರ್ಡು ಹರ್ಮಿಟ್ ಬಂದಿದೆ. Second card Queen of Cups, the Fool, Three of Swords, Ten of Pentacles ಬಂದಿದೆ. ಸೊ ಇಲ್ಲಿ ಬೇಸಿಕಲಿ ಈ ಪರ್ಸನ್ ಬಂದ್ಬಿಟ್ಟು ಒಂದೊಂದೇ ಕಾರ್ಡ್ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ತನ್ನ ಮನಸ್ಸಲ್ಲೇ ತುಂಬಾನೇ ಕೊರಗ್ತಾ ಇರೋದು ಕಾಣಿಸ್ತಾ ಇದೆ. The hermit ಬಂದ್ಬಿಟ್ಟು ಮೇಜರ್ ಆರ್ಕನ ಕಾರ್ಡು. ಸೊ ಇದು ಈ ವ್ಯಕ್ತಿ ಯಾವ ತರ ಒಂದು ಪರ್ಸನ್ ಅಂತ ಹೇಳಿ ತೋರಿಸ್ತಾ ಇದೆ. ಅವರು ಅಥವಾ ನೀವು ಯಾರೋ ಒಬ್ರು ಈ ಒಂದು ವಿಷಯದ ಸಲುವಾಗಿ ಬಹಳಷ್ಟು ಮನಸ್ಸಲ್ಲಿ ಕೊರಗ್ತಾ ಇರೋದು, ಅದೇ ಒಂದು ವಿಷಯದ ಸುತ್ತ ಸುತ್ತಾ ಇರೋದು, ಯಾಕೆ ಈ ತರ ಆಯ್ತು ಅಂತ ಹೇಳಿ ಆ ಒಂದು ಪ್ರಶ್ನೆಗೆ ಉತ್ತರ ಹುಡ್ಕುವಂತ ಕೆಲ್ಸನ ಮಾಡ್ತಾ ಇದ್ದೀರಾ. ಅಟ್ the same time ನಿಮ್ಗೆ ಆಗಿರುವಂತ ಪೇನ್ಗಳು, ನೋವುಗಳೆಲ್ಲ ಮನ್ಸಲ್ಲೇ ಇದೆ. ನೀವೊಂದು ಲೈಕ್ ಏನೋ ನೀವು ಅಥವಾ ಆ ಪರ್ಸನ್ ಆಗಿರ್ಬೋದು, ತುಂಬಾನೇ ಲಾಟ್ ಆಫ್ ಥಿಂಗ್ಸ್ ನಿಮ್ಮ ಜೀವನದಲ್ಲಿ ಆಗ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಏನೋ ಒಂದು ಕತ್ಲಲ್ಲಿ ಉತ್ತರನ ಹುಡ್ಕುವಂತ ಪ್ರಯತ್ನಗಳು ಆಗ್ತಾ ಇದೆ. ಅಂಡ್ ಆ ಉತ್ತರ ಏನಂತ ಆ ಪರ್ಸನ್ ಕೂಡ ಡೆಫಿನೆಟ್ಲಿ ಕ್ಲಿಯರ್ ಆಗಿ ಗೊತ್ತಿದೆ.
ಇಲ್ಲಿ ಬಂದು ನಿಮ್ಮ ಒಂದು ಏನ್ ಹೇಳತ್ತೆ ಅಂದ್ರೆ, ಎಕ್ಸ್ಟರ್ನಲ್ ವರ್ಲ್ಡ್ಗೆ ಕನೆಕ್ಟ್ ಆಗೋದಕ್ಕೆ ನಿಮ್ಗೆ ಅಥವಾ ಆ ಪರ್ಸನ್ಗೆ ಇಷ್ಟ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ಹೊರಗಿನ ಜಗತ್ತಿನಿಂದ ಡಿಸ್ಕನೆಕ್ಟ್ ಆಗಿರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತಮ್ಮನ್ ತಾವು ಹುಡ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ಕೊಳ್ತಾ ಇದ್ದಾರೆ. ಮೇ ಬಿ ಬ್ಯಾಲೆನ್ಸ್ ಮಾಡ್ಕೊಳ್ತಿರ್ಬೋದು ಅಥವಾ ಹೀಲಿಂಗ್ ಪ್ರೋಸೆಸ್ ಅಲ್ಲಿ ಇರುವಂತ ಚಾನ್ಸಸ್ ಇದೆ ಇಲ್ಲಿ. ಅಂಡ್ ಇವರು ಬಂದು ಒಂದು ಓಲ್ಡ್ ಸೋಲ್ ಆಗಿದ್ದಾರೆ. ಅಂಡ್ ಇವರು ಒಂಥರ ಲೀಡರು, ಓನರ್ಶಿಪ್ ಇರುವಂತ ಕ್ಯಾರೆಕ್ಟರ್ ಇಲ್ಲಿ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಬೇಸಿಕಲಿ ಅವ್ರನ್ನ ಅವರು ಹುಡ್ಕೊಳ್ಳೋ ಅಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ಆಗಿರುವಂತ ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಅದರ ಸುತ್ತಾನೆ ಸುತ್ತುವಂತ ಪ್ರಯತ್ನಗಳು ಇಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಅಂಡ್ ಈ ಪರ್ಸನ್ಗೆ ಬೇಸಿಕಲಿ ತುಂಬಾ ನಾಲೆಡ್ಜ್ ಇದೆ, ಅವರಿಗೆ ಎಲ್ಲಾನು ಗೊತ್ತಿದೆ. ಬಟ್ ಸ್ಟಿಲ್ ಏನೆಲ್ಲ ಅವ್ರ ಜೀವನದಲ್ಲಿ ಆಗಿತ್ತು ಅದನ್ನೇ ಅವ್ರಿಗೆ ಯಾಕಾಗಿದೆ ಅಂತಾನೂ ಗೊತ್ತಿದೆ, ಅದ್ರ ಹಿಂದಿನ ಉತ್ತರಗಳು ಕೂಡ ಗೊತ್ತಿದೆ. ಸೊ ಅದೆಲ್ಲ ಗೊತ್ತಿದ್ರು ಕೂಡ ಆ ಪರ್ಸನ್ ಆ ಒಂದು ವಿಷಯದ ಸುತ್ತಾನೆ ಸುತ್ತೋದು ಅಥವಾ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಕೊರ್ಗೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಆ ಪರ್ಸನ್ಗೆ ಉತ್ತರ ಏನು, ಯಾಕೆ ಹಿಂಗಾಗಿದೆ ಅಂತ ಗೊತ್ತಿದೆ. ಅವ್ರ ಮನ್ಸಲ್ಲಿ ಎಲ್ಲ ಗೊತ್ತಿದ್ರು ಕೂಡ ಸೊ ಜಸ್ಟ್ ಅದನ್ನೇ ಇಟ್ಕೊಂಡು ಕೊರಗ್ತಾ ಇರೋದು, ಮನ್ಸೊಳಗಡೆ ಐಸೋಲೇಟ್ ಆಗಿರೋದು, ಜನಗಳಿಂದ ದೂರ ಇರುವಂತ ಪ್ರಯತ್ನಗಳನ್ನು ಮಾಡ್ತಾ ಇರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಂಬ್ಯಾಲೆನ್ಸ್ಡ್ ಕೂಡ ಆಗಿದ್ದಾರೆ. ಡೆಫಿನೆಟ್ಲಿ ಇವರಿಗೆ ಸ್ವಲ್ಪ ಹೀಲಿಂಗ್ ಪ್ರೋಸೆಸ್ ಕೂಡ ಅವಶ್ಯಕತೆ ಇದೆ. ಹೀಲ್ ಮಾಡ್ಕೋಬೇಕು, ಮೆಡಿಟೇಟ್ ಮಾಡ್ಕೋಬೇಕು. ಈ ಒಂದು ಪರ್ಸನ್ ಆದ್ರೂ ಆಗಿರ್ಬೋದು ಅಥವಾ ನೀವಾದ್ರೂ ಆಗಿರ್ಬೋದು, ಈ ಒಂದು ಸಿಚುವೇಶನ್ ನೀವು ಗೋ ಥ್ರೂ ಆಗ್ತಿದ್ರೆ ದಯವಿಟ್ಟು ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳಿ, ಮೆಡಿಟೇಟ್ ಮಾಡ್ಕೊಳ್ಳಿ. Because ಇಲ್ಲಿ ನೀವು ಯಾವಾಗ್ಲೂ ಅಷ್ಟೇ, ಇದು ಒಂದೇ ವಿಷಯಕ್ಕೆ ಅಂತ ಅಲ್ಲ, ಎಲ್ಲ ವಿಷಯಕ್ಕೂ ಇದೇ ತರ ಕೊರ್ಗೋದು, ಮನ್ಸಲ್ಲೇ ಇಟ್ಕೊಂಡು ಕಣ್ಣೀರ್ ಹಾಕೋದು ಅಥವಾ ಅದನ್ನೇ ಇಟ್ಕೊಂಡು ತುಂಬಾ ದಿನಗಳ ತನಕ ಅದನ್ನೇ ಡ್ರ್ಯಾಗ್ ಮಾಡೋದು ಅಥವಾ ಆ ಲಗೇಜ್ ನ ಕ್ಯಾರಿ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಸೊ ಡೆಫಿನೆಟ್ಲಿ ಈ ಒಂದು ಏನಿದೆ ಪ್ರೋಸೆಸ್, ಯಾವುದೇ ವಿಷಯಕ್ಕೆ ಬ್ರೇಕಪ್ ಆಗಿದ್ರು ಅದನ್ನ ಕ್ಯಾರಿ ಮಾಡಬೇಡಿ, ಅದನ್ನ ಸ್ವಲ್ಪ ಡ್ರಾಪ್ ಮಾಡೋದು ಒಳ್ಳೇದು. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಈ ಒಂದು ಪರ್ಸನ್ಗೆ ನಿಮ್ಮ ಒಂದು ಪ್ರೀತಿ ಏನಿದೆ ಅಲ್ಲ, ಅದರ ಒಂದು ಅರಿವು ಗೊತ್ತಿದೆ. ನೀವು ಯಾವ ತರ ಪರ್ಸನ್ ಅಂತಾನೂ ಗೊತ್ತಿದೆ. ನಿಮ್ಮ ಒಂದು ಪ್ರೀತಿಯ ಬೆಲೆ ಕೂಡ ಈ ಪರ್ಸನ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಮೇ ಬಿ ಅವರ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಏನೇ ಒಂದು ಸಿಚುವೇಶನ್ ಅಲ್ಲಿ ಇದ್ರೂ ಕೂಡ ಈ ವ್ಯಕ್ತಿಗೆ ನಿಮ್ಮ ಒಂದು ಪ್ರೀತಿ, ನೀವು ನಡ್ಕೊಳ್ತಿದ್ದಿದ್ ರೀತಿ ಅಥವಾ ನೀವು ತೋರಿಸ್ತಿದ್ದಿದ್ದಂತ ಒಂದು ಏನು ಇದಿರ್ಬೋದು, ತಾಳ್ಮೆ ಇರ್ಬೋದು, ಅಥವಾ ಅವರ ಸಲುವಾಗಿ ನೀವು ತಗೊಳ್ತಿದ್ದಂತ ಟೈಮ್ ಇರ್ಬೋದು, ಅವ್ರ ಸಲುವಾಗಿ ಮಾಡ್ತಿದ್ದಂತ ನಿಸ್ವಾರ್ಥ ಹೆಲ್ಪ್ ಇರ್ಬೋದು, ಏನು ಎಕ್ಸ್ಪೆಕ್ಟ್ ಮಾಡದೆ, ಅದೆಲ್ಲ ಈ ಪರ್ಸನ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕೆಲವೊಂದ್ಸರಿ ಈ ಪರ್ಸನ್ಗೆ ಅನ್ನಿಸ್ತಿರ್ಬೋದು, ನನ್ನಮ್ಮ ನನ್ನನ್ನು ಯಾವ ತರ ಪ್ರೀತಿ ಮಾಡ್ತಿದ್ರು ಅದೇ ತರ ಈ ಪರ್ಸನ್ ಕೂಡ ನನ್ನನ್ನ ಪ್ರೀತಿ ಮಾಡೋರು, ಕೇರ್ ತಗೊಳ್ಳೋರು ಅಥವಾ ನನ್ನ ಬಗ್ಗೆ ಒಂದಷ್ಟು ಕಾಳಜಿ ವಹಿಸೋರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅಂಡ್ ಆಲ್ ಆಫ್ ಸಡನ್ ಈ ವ್ಯಕ್ತಿ ಯಾಕೆ ಏನಾಗಿ ಡಿಸಿಷನ್ ತಗೊಂಡಿದ್ದಾರೆ ಗೊತ್ತಿಲ್ಲ, ಬಟ್ ಆದ್ರೆ ನಿಮ್ಮ ಒಂದು ಪ್ರೀತಿಯ ಬೆಲೆ ಮಾತ್ರ ಇವರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ನೀವು ಅಷ್ಟೇನೆ ಬೇಸಿಕಲಿ ತುಂಬಾ ಬೇಗ ಹಚ್ಕೊಬಿಡ್ತೀರಾ ಅಂತ ಅನ್ಸುತ್ತೆ. ಎಲ್ಲರಿಗೂ ತುಂಬಾ ಜಾಸ್ತಿ ಪ್ರೀತಿ ತೋರ್ಸೋದು, ಎಲ್ಲರನ್ನು ನಂಬೋದು ಅಥವಾ ಎಲ್ಲರನ್ನೂ ಕೂಡ ಒಂದೇ ಸಮನಾಗಿ ಒಂದು ತಾಯಿ ಮನೇಲಿ ಯಾವ ತರ ಟ್ರೀಟ್ ಮಾಡ್ತಾರೆ ಅದೇ ತರ ನೀವು ಟ್ರೀಟ್ ಮಾಡ್ಬೇಕು ಅಂತ ಇಷ್ಟಪಟ್ಟು ಈ ಪರ್ಸನ್ ಕೂಡ ನೀವು ಅದೇ ತರ ಎಲ್ಲದನ್ನು ಪ್ರೀತಿನ ಧಾರೆ ಎರ್ದಿರೋದು ಕಾಣಿಸ್ತಾ ಇದೆ. ಈ ಪರ್ಸನ್ಗೂ ಕೂಡ ನಿಮ್ಮ ಒಂದು ಬೆಲೆ ಡೆಫಿನೆಟ್ಲಿ ಗೊತ್ತಿದೆ. ಇವಾಗ ಏನಾದ್ರು ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೆ ಇನ್ ಕೇಸ್ ನಿಮ್ಮನ್ನ ಅವರು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ರೆ, ತುಂಬಾ ಕೈಂಡ್ ಆಗಿ ನೀವು ನಡ್ಕೊಳ್ತಿದ್ದಿದ್ದು, ಮತ್ತೆ ಈ ಲೈಕ್ ಏನೋ ಹೆಲ್ಪಿಂಗ್ ಮಾಡ್ತಿದ್ದಿದ್ದು, ಜನಗಳಿಗೆ ನೀವು ಹೆಲ್ಪ್ ಮಾಡ್ತಿರೋಂಥ ರೀತಿ ಆಗಿರ್ಬೋದು, ಜನಗಳನ್ನ ನಂಬುವಂಥದ್ದು, ಅವ್ರ ಜೊತೆ ನಡ್ಕೊಳ್ಳುವಂಥದ್ದು, ಒಂಥರ ಎಂಪತಿ. ಮನೆಯಲ್ಲಿ ತಾಯಿಗೆ ಯಾವ ತರ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅಯ್ಯೋ ಅಂತಾರಲ್ಲ, ಆ ತರ ಒಂದು ಎಂಪತಿ ಕಾಣಿಸ್ತಾ ಇದೆ. ತುಂಬಾನೇ ಪ್ರೀತಿ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ. ಏನೂ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಎಮೋಷ್ನಲಿ ತುಂಬಾ ಆನೆಸ್ಟ್ ಆಗಿದ್ದು, ಎಮೋಷ್ನಲಿ ಕನೆಕ್ಟ್ ಆಗಿ ತುಂಬಾ ಪ್ರೀತಿ ಕೊಟ್ಟಿರೋದು, ಆಮೇಲೆ ಟ್ರಸ್ಟ್ ಮಾಡುವಂತ ಪರ್ಸನ್ ನೀವು. ಅವ್ರಿಗೆ ನಿಮ್ಮನ್ನು ನೆನ್ಸ್ಕೊಂಡಾಗಲ್ಲ ಈ ಒಂದು ಪರ್ಸನ್ಗೆ ಟ್ರಸ್ಟ್ ಮಾಡ್ಬೋದಿತ್ತಲ್ವಾ ನಾನು ಅಂತ ಅನ್ನಿಸ್ತಾ ಇದೆ. ಲೈಕ್ ಏನು ತುಂಬಾನೇ ಇಲ್ಲಿ ಕ್ವೀನ್ ಆಫ್ ಕಪ್ಸ್, ಯಾವಾಗ್ಲೂ ಒಂದು ತಾಯಿ ಮದರ್, ಇದು ಮನೇಲಿ ಒಂದು ಮದರ್ ಯಾವ ತರ ಎಲ್ಲರಿಗೂ ಪ್ರೀತಿ ಕೊಡ್ತಾರಲ್ವಾ, ಅದೇ ತರ ಒಂದು ಪ್ರೀತಿ ಕೊಡುವಂತ ಒಂದು ಕಾರ್ಡ್ ಇದು. ಡೆಫಿನೆಟ್ಲಿ ನಿಮ್ಮನ್ನ ಒಂದು ತಾಯಿ ಪ್ರೀತಿಗೆ, ನಿಮ್ಮ ಪ್ರೀತಿನ ಒಂದು ತಾಯಿ ಪ್ರೀತಿಗೆನೆ ಇಲ್ಲಿ ಹೋಲಿಸ್ಕೊಳ್ತಾ ಇದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಇರುವಂತ ಕಾರ್ಡ್ ಇದು. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the pool ಬಂದಿದೆ. ಫೂಲು ಅಷ್ಟೇ, ಇದು ಬಂದು ಮೇಜರ್ ಆರ್ಕಾನದ ಕಾರ್ಡು. ಈ ಒಂದು ಪರ್ಸನ್ ಯಾವ ತರ ಅಂತ ಹೇಳಿ ತೋರಿಸ್ತಾ ಇದೆ. ಈ ಒಂದು ಪರ್ಸನ್ ಬಂದ್ಬಿಟ್ಟು ಲೈಕ್ ಏನು ಒಂಥರ ಫ್ರೀ ಸ್ಪಿರಿಟು, ಕಂಟ್ರೋಲ್ ಇಲ್ದವರು, ಯಾರು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾರು ಇವರನ್ನ ಹಿಡ್ದಿಡೋದಕ್ಕೆ ಸಾಧ್ಯ ಇಲ್ಲ. ಒಂಥರ ನಿಮ್ಮ ಒಂದು ಪ್ರೀತಿ ಶುರು ಆದಾಗ ನ್ಯೂ ಬಿಗಿನಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇದೆ. ತುಂಬಾ ಪ್ಯೂರ್ ಆಗಿರುವಂತ ಲವ್, ಲಾಟ್ ಆಫ್ ನನ್ ಲೈಕ್ ತುಂಬಾನೇ ಟ್ರಾನ್ಸ್ಫಾರ್ಮ್ ಆಗಿದೆ ಅಂತ ಅನ್ಸುತ್ತೆ ನಿಮ್ ಜೀವನದಲ್ಲಿ ಇವರು ಬಂದ್ಮೇಲೆ, ಅಥವಾ ಅವರು ಅಥವಾ ನೀವು ಅವ್ರ ಜೀವನದಲ್ಲಿ ಹೋದಾಗ ತುಂಬಾ ಬದಲಾವಣೆಗಳಾಗಿತ್ತು ಅಂತ ಅನ್ನಿಸ್ತಾ ಇದೆ. ತುಂಬಾ ಜಾಸ್ತಿ ಪ್ರೀತಿನ ಹಂಚ್ಕೊಂಡಿರೋದು ಕಾಣಿಸ್ತಾ ಇದೆ. ತುಂಬಾ ಇನೋಸೆನ್ಸ್ ಅಂತ ನಿಮ್ಮನ್ನ ಫೀಲ್ ಮಾಡ್ತಾ ಇದ್ದಾರೆ ಅವರು. ತುಂಬಾ ಇನೋಸೆಂಟ್ ಇದ್ರಲ್ವಾ ಅವರು ಅಂತ ಹೇಳಿ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಬುದ್ಧಿವಂತರು ಈ ವ್ಯಕ್ತಿ, ಎಲ್ಲಾನು ಗೊತ್ತಿರುವಂತ ವ್ಯಕ್ತಿ ಇವರು. ಹೆಂಗೆ ಅಂದ್ರೆ ಅವ್ರಿಗೆ ಎಲ್ಲಾ ಸ್ಕಿಲ್ಸು ಗೊತ್ತು, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು, ಯಾವೊಂದು ರಿಲೇಶನ್ಶಿಪ್ ನ ಹೆಂಗ್ ತಗೊಂಡ್ ಹೋಗ್ಬೇಕು ಎಲ್ಲಾನು ಕೂಡ ಗೊತ್ತಿದೆ. ಬಟ್ ಆದ್ರೆ ಒಂಥರ I don't care ಅನ್ನೋ ತರ ಮನೋಭಾವದವರು. ಯಾರು ಇವರನ್ನ ಹಿಡ್ದಿಡೋದಕ್ಕೆ ಸಾಧ್ಯ ಇಲ್ಲ. ಯಾರ ಒಂದು ಭಾವನೆಗಳಿಗೂ ಅಥವಾ ಯಾರ ಒಂದು ಏನೋ ಯಾರಿಗೂ ಒಂದು ಕಮಿಟ್ಮೆಂಟ್ ಕೊಡಲ್ಲ ಈ ವ್ಯಕ್ತಿ. ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಟ್ರಾವೆಲ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. And at the same time ಯಾವುದೇ ಒಂದು ಕಮಿಟ್ಮೆಂಟು, ಪ್ರಾಮಿಸಸ್ ರಿಲೇಶನ್ಶಿಪ್ ಅಲ್ಲಿ ಇವ್ರ ಹತ್ರ ತಗೊಳ್ಳೋದಕ್ಕೆ ಆಗಲ್ಲ. ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ. ಇವರು ಒಂದ್ ಸ್ವಲ್ಪ ಪಾಸಿಟಿವ್ ಕಾರ್ಡ್ ಆದ್ರೂ ಕೂಡ ಇದು ಪರ್ಸನ್ ಎನರ್ಜಿ ಬಂದ್ಬಿಟ್ಟು ತುಂಬಾ ಫ್ರೀ ಆಗಿರೋದ್ರಿಂದ ಈ ಪರ್ಸನ್ ಯಾರು ಕೈಯಲ್ಲೂ ಸಿಗಾಕೊಳ್ಳೋಕೆ ಇಷ್ಟಪಡಲ್ಲ. ಇನ್ ಕೇಸ್ ಯಾರಾದ್ರೂ ಇವ್ರನ್ನ ಟೈ ಡೌನ್ ಮಾಡ್ತೀನಿ ಅಂತ ಪ್ರಯತ್ನ ಪಟ್ರೆ ಡೆಫಿನೆಟ್ಲಿ ಇಲ್ಲಿ ರೆಬಲ್ ಆಗ್ಬಿಡ್ತಾರೆ. ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಸೊ ಮೇ ಬಿ ನೀವು ಕೂಡ ತುಂಬಾನೇ ಜಾಸ್ತಿ ಇರುತ್ತೆ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡಿ ಪ್ರಾಮಿಸ್ ಎಲ್ಲ ತಗೊಳೋದಕ್ಕೆ ಟ್ರೈ ಮಾಡಿದ್ರಿ ಅಂತ ಅನ್ಸುತ್ತೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ನಿಮಗೆ ಅಂತಲ್ಲ, ರಿಲೇಶನ್ಶಿಪ್ ಅಲ್ಲಿ ಯಾರಿಗೂ ಕೂಡ ಪ್ರಾಮಿಸ್ಗಳನ್ನ ಮಾಡೋದು ತುಂಬಾನೇ ಕಷ್ಟ. ಈ ವ್ಯಕ್ತಿಗೆ ಪ್ರಾಮಿಸ್ನ ಕೊಡಲ್ಲ, ಅವ್ರಿಗೆ ಏನ್ ಸರಿ ಅನ್ಸುತ್ತೋ ಅದನ್ನೇ ಮಾಡೋದು. ಎಲ್ಲಾರ್ನೂ ಕೇಳಿಸ್ಕೊಳ್ತಾರೆ, ಬಟ್ ಅವರಿಗೆ ಏನು ಸರಿ ಅನ್ಸುತ್ತೋ, ಅವರ ಬುದ್ಧಿಗೆ ಯಾವ್ದು ಸರಿ ಅನ್ಸುತ್ತೋ ಅದೇ ತರ ನಡ್ಕೊಳ್ತಾರೆ. ತುಂಬಾನೇ ಜಾಸ್ತಿ ಲೈಕ್ ಫ್ರೀ ಆಗಿರುವಂತ ಸ್ಪಿರಿಟ್, ಯಾರ ಮಾತನ್ನು ಕೇಳಲ್ಲ, ಕೇಳಿಸ್ಕೋತಾರೆ, ಬಟ್ ಆದ್ರೆ ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನೇ ಮಾಡೋದು. ಲವ್ ಲೈಫಲ್ಲೂ ಕೂಡ ನಿಮಗೆ ಯಾವುದೇ ಒಂದು ಪ್ರಾಮಿಸಸ್ ಕೂಡ ಇಲ್ಲಿ ಸಿಕ್ಕಿರಲ್ಲ, ಯಾವುದಕ್ಕೂ ಕಮಿಟ್ಮೆಂಟ್ ಕೊಟ್ಟಿರಲ್ಲ ಅವರು. ಇನ್ ಕೇಸ್ ನೀವೇನಾದ್ರೂ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಅವ್ರನ್ನ ಹಿಡ್ದಿರುವಂತ ಪ್ರಯತ್ನಗಳನ್ನ ಮಾಡಿದ್ರೆ ಡೆಫಿನೆಟ್ಲಿ ಆ ಟೈಮಲ್ಲಿ ತುಂಬಾನೇ ಫೈಟ್ ಆಗಿರುವಂತ ಚಾನ್ಸಸ್ ಇದೆ. ತುಂಬಾನೇ ಜಗಳಗಳು, ಮನಸ್ತಾಪಗಳು ಬಂದಿರುವಂತದ್ದು ಚಾನ್ಸಸ್ ಕೂಡ ಇದೆ. ಅಂಡ್ ಆಲ್ಸೋ ಇಲ್ಲಿ ಫೂಲ್ ಬಂದ್ಬಿಟ್ಟು ಈ ಕಾರ್ಡ್ ಅಲ್ಲಿ ಯಾರ್ಯಾರು ಪರ್ಸನ್ಸ್ ಫೂಲ್ ಬರುತ್ತೋ ಅವರು ಇದೇ ತರನೇ ಇರ್ತಾರೆ. ಸೊ ಅವರನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಈ ತ್ರೀ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಒಂದು ಮೈನರ್ ಆರ್ಕನ ಸಿಚುವೇಶನಲ್ ಕಾರ್ಡು. ಏನೋ ಒಂದು ಈ ವ್ಯಕ್ತಿಗೆ ಆಲ್ ಆಫ್ ಸಡನ್ ಯಾವುದೋ ಒಂದು ಸತ್ಯ ಗೊತ್ತಾಗಿರುವಂತದ್ದು ಆಗಿದೆ. ಸತ್ಯ ಗೊತ್ತಾಗಿರುವಂತದ್ದು ಅಂದ್ರೆ ಯಾರೋ ಏನು ಹೇಳಿರುವಂತದ್ದು ಇರ್ಬೋದು, ಅಥವಾ ನಿಮ್ಮ ಮಧ್ಯೆ ಯಾವುದೋ ಒಂದು ವಿಷಯಕ್ಕೆ ಮನಸ್ತಾಪಗಳು ಬಂದಿರ್ಬೋದು. ಆ ಮನಸ್ತಾಪ ಯಾವ ತರ ಆಗಿದೆ ಅಂದ್ರೆ ಈ ಒಂದು ವ್ಯಕ್ತಿಗೆ ಆಲ್ ಆಫ್ ಸಡನ್ ಆಕಾಶನೇ ತಲೆ ಮೇಲೆ ಬಿದ್ದಿರೋ ತರ ಆಗಿದೆ. ಸೊ ಇಲ್ಲಿ ಸಪ್ರೇಷನ್, ಬ್ರೇಕಪ್ಸ್ ತೋರಿಸ್ತಾ ಇದೆ, ದೂರ ಹೋಗುವಂತದ್ದು ತೋರಿಸ್ತಾ ಇದೆ. ಅಂಡ್ ಏನೋ ತುಂಬಾನೇ ಜಾಸ್ತಿ ಡೀಪ್ ಆಗಿ, ಹ್ಯೂಜ್ ಆಗಿ ಹರ್ಟ್ ಆಗಿರುವಂತದ್ದು, ಒಂದು ಕಟುವಾಗಿರುವಂತ ಸತ್ಯ, harsh reality of the truth ಬೆಳಕಿಗೆ ಬಂದಿರುವಂತದ್ದು ಕಾಣಿಸ್ತಾ ಇದೆ. ಈ ಒಂದು ಪರ್ಸನ್ಗೆ ತುಂಬಾನೇ ಪೇನ್ಫುಲ್ ಆಗಿತ್ತು ಆ ಸಿಚುವೇಶನ್, ತುಂಬಾ ಜಾಸ್ತಿ ಪೇನ್ ನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ.
ಒಂಥರ ಅವೇಕ್ನಿಂಗ್ ತರ ಆಗಿದೆ ಅವಾಗ ಅವರಿಗೆ. ನೀನು ಲೈಕ್ ಏನೋ ನಿನ್ ಜೀವನದಲ್ಲಿ ನಿನ್ ಬೆನ್ನಿಂದ ಈ ತರ ಎಲ್ಲ ನಡೀತಾ ಇದೆ, ಇನ್ಮೇಲಾದ್ರೂ ನೀನ್ ಎಚ್ಚೆತ್ಕೊಳ್ಬೇಕು, ಇಲ್ಲಾಂದ್ರೆ ಖಂಡಿತವಾಗ್ಲೂ ನಿನಗೆ ಮೋಸ ಆಗತ್ತೆ ಅಂತ ಯಾರು ಹೇಳಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ತುಂಬಾನೇ ಎಮೋಷನಲ್ ಆಗಿದ್ದಾರೆ ಆ ಪರ್ಸನ್ ಆ ಟೈಮಲ್ಲಿ. ಈ ಒಂದು ಸತ್ಯ ನನಗೆ ಇಷ್ಟೊಂದು ಕಠಿಣವಾಗಿರತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತ ಹೇಳಿ ಫೀಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಆ ಸಿಚುವೇಶನ್ ಅಲ್ಲಿ ಒಂಥರ ರಿಯಾಲಿಟಿ ಚೆಕ್ ತರ ಆಗಿದೆ. ರಿಯಾಲಿಟಿ ಅಂದ್ರೆ ನಿಜವಾದ ಒಂದು ರಿಯಲ್ ಏನಿರತ್ತೆ ಸಿಚುವೇಶನ್ ಅಲ್ಲಿ, ರಿಯಲ್ ಸತ್ಯ ಬೆಳಕಿಗೆ ಬಂದಾಗ ಒಂದು ರಿಯಾಲಿಟಿ ಚೆಕ್ ಆಗುತ್ತಲ್ಲ, ಆ ತರ ಒಂದು ಹ್ಯಾಶ್ ಟ್ರೂತ್, ಒಂದು ಕಟುವಾದ ಸತ್ಯ, ಪೇನ್ಫುಲ್ ಆಗಿರೋದು ಗೊತ್ತಾಗಿದೆ. ಈ ಪರ್ಸನ್ ಏನ್ ಅನ್ಕೊಂಡಿದ್ರು ಅಂದ್ರೆ, ಛೇ, ನಾನು ಈ ವ್ಯಕ್ತಿನ ತುಂಬಾ ಲಾಯಲ್ ಆಗಿದ್ದಾರೆ ಅಂತ ಹೇಳಿ ಅನ್ಕೊಂಡಿದ್ನಲ್ಲ, ಇಷ್ಟೊಂದು ಡಿಸ್ಲಾಯಲ್ ಆಗಿ ನನ್ನ ಜೊತೆ ನಡ್ಕೊಂಡ್ಬಿಟ್ರಲ್ಲ, ಈ ಪೇನ್ ಇಂದ ಹೆಂಗೆ ಹೊರಗಡೆ ಬರೋದು, ಇದರಿಂದ ಹೆಂಗೆ ಹೀಲ್ ಮಾಡ್ಕೊಳ್ಳೋದು ನನ್ನನ್ನು ನಾನು ಅಂತ ಹೇಳಿ ತುಂಬಾನೇ ಜಾಸ್ತಿ ಪೇನ್ ಅನುಭವಿಸಿದ್ದಾರೆ, ತುಂಬಾ ಜಾಸ್ತಿ ನೋವುಗಳನ್ನ ಅನುಭವಿಸಿದ್ದಾರೆ. ಡೆಫಿನೆಟ್ಲಿ ಇವಾಗ್ಲೂ ಕೂಡ ಈ ವ್ಯಕ್ತಿಗೆ ಅವರ ಹಾರ್ಟ್ ಅಲ್ಲಿ ಈ ಒಂದು ಪೇನು ಇರೋದು ಕಾಣಿಸ್ತಾ ಇದೆ. ತುಂಬಾ ಡೀಪ್ ಆಗಿದೆ ಅಂಡ್ ಯಾವತ್ತೂ ಅದನ್ನ ಮರೆಯೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅಷ್ಟು ಡೀಪ್ ಆಗಿ ಇವರು ತಗೊಂಡಿದ್ದಾರೆ. ನಿಮ್ಮ ಹೆಸರು ಅಥವಾ ನಿಮ್ಮ ಬಗ್ಗೆ ಮಾತಾಡ್ದಾಗೆಲ್ಲ ಮೋಸ್ಟ್ಲಿ ಆ ಪರ್ಸನ್ಗೆ ಇದೇನೇ ನೆನಪಾಗತ್ತೆ ಅಂತ ಅನ್ಸುತ್ತೆ. ಸಮ್ ಟೈಮ್ ಸತ್ಯಗಳು ಕಟುವಾಗಿರುತ್ತಲ್ಲ, ತುಂಬಾನೇ ಡಿಸಪಾಯಿಂಟ್ ಆಗಿದ್ದಾರೆ, ತುಂಬಾ ಹಾರ್ಟ್ ಬ್ರೇಕ್ ಆಗಿದ್ದಾರೆ, ತುಂಬಾ ಮೇಜರ್ ಆಗಿ ಸ್ಪಿರಿಚುವಲಿ ಹರ್ಟ್ ಆಗಿದ್ದಾರೆ. ಸೊ ಅದೊಂದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಈ ಒಂದು ರೀಸನ್ ಇಂದ ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿರುವಂತ ಚಾನ್ಸಸ್ ಇದೆ. ಬಟ್ ಆದ್ರೆ ಆ ವ್ಯಕ್ತಿಗೆ ಇನ್ನೂ ಕೂಡ ಅರಿವಿದೆ ನಿಮ್ಮ ಒಂದು ಬೆಲೆ, ನಿಮ್ಮ ಪ್ರೀತಿಯ ಬೆಲೆ ಕೂಡ ಈ ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿದೆ. ಅಂಡ್ ಆಲ್ಸೋ ಈ ವ್ಯಕ್ತಿ ಒಂಥರ ಕೇರ್ ಫ್ರೀ, ಬಟ್ ಆದ್ರೂ ಕೂಡ ಈ ವ್ಯಕ್ತಿಗೆ ಆ ಒಂದು ಕ್ಷಣದಲ್ಲಿ ಬಹಳಷ್ಟು ನೋವಾಗಿದೆ. ಯಾರೋ ಹೋಗಿ ಏನೋ ಹೇಳಿದಾಗ ತುಂಬಾನೇ ಪೇನ್ಫುಲ್ ಆಗಿ ಲೈಕ್ ಏನೋ ಆ ಸತ್ಯನ ತಗೊಂಡಿದ್ದಾರೆ, ತುಂಬಾ ಪೇನ್ ಅನುಭವಿಸಿದ್ದಾರೆ. ಇವಾಗ್ಲೂ ಕೂಡ ನಿಮ್ಮನ್ನ ನೆನ್ಸ್ಕೊಂಡಾಗೆಲ್ಲ ಅದೇ ಒಂದು ಸತ್ಯನೇ ಇವರ ಮುಂದೆ ಬರುತ್ತೆ ಅಂತ ಅನ್ಸುತ್ತೆ. ಸೊ ಇನ್ನು ಲೈಕ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಈ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ರಿಲೇಶನ್ಶಿಪ್ ಅಲ್ಲಿ ಸ್ಟೆಬಿಲಿಟಿ ಬೇಕು ಅಂತ ಹೇಳಿ ಅನ್ಸಿರ್ಬೋದು. ಅಂಡ್ ಲೈಕ್ ಏನು ಹ್ಯಾಪಿ ಆಗಿರ್ಬೇಕು, ಮತ್ತೆ ಇದನ್ನೆಲ್ಲ ಸರಿ ಮಾಡ್ಕೊಬೋದೇನೋ ಅಂತ ಎಲ್ಲೋ ಫೀಲ್ ಇರ್ಬೋದು. 10 ಬಂದ್ಬಿಟ್ಟು ಒಂದು ಕಂಪ್ಲೀಷನ್. ಎಲ್ಲೋ ಒಂದ್ ಕಡೆ ಈ ವ್ಯಕ್ತಿಗೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಕಂಪ್ಲೀಷನ್ ಸರಿಯಾಗಿ ಆಗಿಲ್ಲ ಅಂತ ಹೇಳಿ ಫೀಲ್ ಆಗ್ತಿರ್ಬೋದು. ಬಟ್ ಆದ್ರೆ ಲೈಕ್ ಇವನು ಇವರು ಇವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ನಿಮ್ಮ ಜೊತೆ ಏನಾದ್ರೂ ಫ್ರೆಂಡ್ಶಿಪ್ ಮತ್ತೆ ಬೆಳೆಸೋದಕ್ಕೆ ಮನ್ಸ್ ಮಾಡಿದ್ರೆ ಇದ್ರಲ್ಲಿ ಸ್ಟೆಬಿಲಿಟಿ ತರಬೇಕು ಅಂತ ಹೇಳಿ ವರ್ಕ್ ಮಾಡುವಂತ ಚಾನ್ಸಸ್ ಇದೆ. ಅಂಡ್ ಏನ್ ಅಂದ್ರೆ ನಿಮ್ ಜೊತೆ ಖುಷಿಯಾಗಿ ಇರ್ಬೇಕು, ಈ ಒಂದು ಪ್ರೀತಿನ ರಿಸೀವ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇವ್ರ ಮನ್ಸಲ್ಲಿ ಜಾಸ್ತಿ ಇದೆ. And at the same time ಈ ವ್ಯಕ್ತಿ ಲೈಕ್ ಅವ್ರ ಜೀವನದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಆಗ್ತಿರುವಂತ ಒಳ್ಳೆ ಒಳ್ಳೆ ಬದಲಾವಣೆಗಳನ್ನು ಕೂಡ ನೋಡ್ತಿರ್ಬೋದು. ನೀವು ಫಿನಾನ್ಷಿಯಲಿ ಯಾವ ತರ ಸ್ಟೇಬಲ್ ಆಗ್ತಿದ್ದೀರಾ, ಲೈಕ್ ನಿಮ್ಮ ಲೈಫ್ ಯಾವ ತರ ಕಂಪ್ಲೀಷನ್ ಆಗ್ತಾ ಇದೆ, ನೀವು ಎಷ್ಟು ಹ್ಯಾಪಿ ಆಗಿದ್ದೀರಾ, ಅದನ್ನು ಕೂಡ ಈ ವ್ಯಕ್ತಿ ಚೆಕ್ ಮಾಡ್ತಿರ್ಬೋದು. ಅದರ ಅರಿವು ಕೂಡ ಇವರಿಗೆ ಇರೋ ತರ ಕಾಣಿಸ್ತಾ ಇದೆ. ಇನ್ನು ಡೆತ್ ಕಾರ್ಡ್ ಕೂಡ ಬಂದಿದೆ. ಕೆಲವೊಂದ್ಸರಿ ಈ ವ್ಯಕ್ತಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಈ ಒಂದು ರಿಲೇಶನ್ಶಿಪ್ ಆಲ್ಮೋಸ್ಟ್ ಎಂಡ್ ಆಗಿದೆ, ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಮತ್ತೆ ಆಗಲ್ಲ, ಪ್ರಯತ್ನಗಳನ್ನ ಪಟ್ಟರು ಕೂಡ ಇದು ವ್ಯರ್ಥ ಆಗ್ಬೋದು ಅಂತ ಹೇಳಿ ಫೀಲ್ ಆಗ್ಬೋದು. ಬಟ್ ಆದ್ರೆ ಡೆತ್ ಲೈಕ್ ಆ ಒಂದು ಎಂಡಿಂಗ್ ಇಂದ ಏನೇ ಒಂದು ನಿಮ್ ಜೀವನದಲ್ಲಿ ಒಂದು ರಿಲೇಶನ್ಶಿಪ್ ಎಂಡ್ ಆಯ್ತಲ್ಲ, ಅದರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಟ್ರಾನ್ಸ್ಫಾರ್ಮೇಶನ್ ಆಗಿದೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಇನ್ನು <clears throat> the Moon ಬಂದಿದೆ. ಮೂನ್ ಬಂದ್ಬಿಟ್ಟು ಈ ವ್ಯಕ್ತಿ ಏನಂತಿದ್ದಾರೆ ಅಂದ್ರೆ, ನಿಮ್ಮನ್ನ ನೆನ್ಸ್ಕೊಂಡಾಗೆಲ್ಲ ಒಂದ್ ಸ್ವಲ್ಪ ನೆಗೆಟಿವ್ ಆಗಿ ಫೀಲ್ ಮಾಡ್ತಾರೆ. ತುಂಬಾ ಹಿಡನ್ ಪರ್ಸನ್, ನಿಮ್ಮ ಹತ್ರ ತುಂಬಾ ವಿಷಯಗಳು ಅಡಗಿದೆ, ತುಂಬಾ ಸೀಕ್ರೆಟಿವ್ ಪರ್ಸನ್ ಅಂತ ಕೂಡ ಫೀಲ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್, ತ್ರೀ ಆಫ್ ವಾಂಡ್ಸ್ ಮತ್ತೆ ಸೆವೆನ್ ಆಫ್ ವಾಂಡ್ಸ್ ಕೂಡ ಬಂದಿದೆ. ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಲೈಕ್ ಈ ಪರ್ಸನ್ ಲೈಕ್ ತುಂಬಾನೇ ಕಷ್ಟ ಇದೆ ಈ ರಿಲೇಶನ್ಶಿಪ್ ಅಲ್ಲಿ, ಮತ್ತೆ ರಿಟರ್ನ್ ಎಲ್ಲ ಹೋದ್ರೆ ತುಂಬಾನೇ ಅಬ್ಸ್ಟಿಕಲ್ಸ್ ಬರುತ್ತೆ. ನಾ ಎಷ್ಟೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರು ಕೂಡ ಫೈಟಿಂಗ್ ಅಂತೂ ಇದ್ದೇ ಇರತ್ತೆ, ನಾನು ಕೀಪ್ ಆನ್ ಫೈಟ್ ಮಾಡ್ತಾನೆ ಇರ್ಬೇಕು, ಅಬ್ಸ್ಟಿಕಲ್ಸ್ ಅಂತೂ ಇದ್ದೇ ಇರತ್ತೆ ಅನ್ನೋ ತರ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಲೈಕ್ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು. ಈ ಒಂದು ರಿಲೇಶನ್ಶಿಪ್ ಏನಾದ್ರೂ ನಾನು ಉಳಿಸ್ಕೋಬೇಕು ಅಂದ್ರೆ ಡೆಫಿನೆಟ್ಲಿ ನಾನು ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಬೇಕಾಗತ್ತೇನೋ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ತ್ರೀ ಆಫ್ ವಾಂಡ್ಸ್ ಬಂದ್ಬಿಟ್ಟು ಈ ವ್ಯಕ್ತಿ ಬಂದು ತುಂಬಾನೇ ಜಾಸ್ತಿ ಲಾಂಗ್ ಟರ್ಮ್ ಗೋಲ್ ಇದ್ ಮಾಡ್ತಾ ಇದ್ದಾರೆ. ಏನಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಅವರ ಕೆರಿಯರ್ಗೆ ವರ್ಕ್ ಮಾಡ್ತಿರೋದು ಅಂಡ್ ಅವರ ಜಾಬ್ ಸಲುವಾಗಿ ವರ್ಕ್ ಮಾಡ್ತಿರೋದು, ಅವರು ಏನೋ ಪ್ರಾಜೆಕ್ಟ್ ಇಟ್ಕೊಂಡು ಅದ್ರ ಸಲುವಾಗಿ ಈ ಒಂದು ರಿಲೇಶನ್ಶಿಪ್ಗೆ ಕಾನ್ಸಂಟ್ರೇಟ್ ಮಾಡದೆ ಅವರ ಗೋಲ್, ಗ್ರೋತ್, ಆಂಬಿಷನ್ ಬಗ್ಗೆ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರನ್ನ ಅವರು ಈ ತರ ಲೈಕ್ ಟರ್ನ್ ಮಾಡ್ಕೊಳ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಲೈಕ್ ಅವ್ರ ಹತ್ರ ಐಡಿಯಾಸ್ ಇದೆ ಅಂಡ್ ಕಮ್ಯುನಿಕೇಶನ್ ಚೆನ್ನಾಗಿದೆ, ಅವರನ್ನ ಅವರು ರೆಕಗ್ನೈಸ್ ಮಾಡ್ಕೋಬೇಕು ಅಂತ ಹೇಳಿ ವರ್ಕ್ ಮಾಡ್ತಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ವರ್ಕ್ ಅಲ್ಲಿ ತುಂಬಾ ತಮ್ಮನ್ ತಾವು ಬ್ಯುಸಿಯಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟ ಪಡ್ತಾ ಇದ್ದಾರೆ, ಸೊ that ನಾನು ಇದನ್ನ ಮರಿಬೋದೇನೋ ಅಂತ ಹೇಳಿ.
ಈ ಒಂದು 3 ನಂಬರ್ ಬಂದು ಆಪ್ಷನ್ ಕೂಡ, ಮೇ ಬಿ ಅವ್ರ ಜೀವನದಲ್ಲಿ ಬಹಳಷ್ಟು ಆಪ್ಷನ್ ಕೂಡ ಇವಾಗ ಇರ್ಬೋದು, ರಿಲೇಶನ್ಶಿಪ್ ಸಲುವಾಗಿ ಅಥವಾ ಜಾಬ್ ಸಲುವಾಗಿ ಏನಾದ್ರು ತಗೊಂಡ್ರೆ. ಸೊ ಆ ವ್ಯಕ್ತಿ ಅದ್ರ ಸಲುವಾಗಿ ಕೂಡ ವರ್ಕ್ ಮಾಡ್ತಿರುವಂತ ಚಾನ್ಸಸ್ ಇದೆ. ಸೊ ಒಂದು ಜಾಬ್ ಓರಿಯೆಂಟೆಡ್ ಇದ್ದಾರೆ ಅಂಡ್ ರಿಲೇಶನ್ಶಿಪ್ ಅಂತ ಬಂದ್ರೆ ಒಂದಷ್ಟು ಬೇರೆ ಬೇರೆ ಅವಕಾಶಗಳು ಕೂಡ ಇರುವಂತ ಚಾನ್ಸಸ್ ಇವ್ರ ಜೀವನದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಇನ್ ಕೇಸ್ ಏನಾದ್ರು ನೀವು ಈ ವ್ಯಕ್ತಿ ಮತ್ತೆ ವಾಪಸ್ ಬರುವಂತ ಚಾನ್ಸಸ್ ಇದೆಯಾ ಅಂತ ಹೇಳಿದ್ರೆ, ಈ ವ್ಯಕ್ತಿ ತುಂಬಾನೇ ಸ್ಟಬ್ಬನ್ ಅಂತ ಹೇಳ್ಬೋದು. ಸ್ಟಬ್ಬನ್ ಅಂದ್ರೆ ಯಾವ ತರ ಅಂದ್ರೆ ಹಠಮಾರಿ. ಹಠಮಾರಿ ಅಂದ್ರೆ ಇವರು ಯಾರಿಗೂ ಅಷ್ಟು ಬೇಗ ತಲೆ ಬಾಗೋದಿಲ್ಲ, ಯಾರನ್ನು ಕೂಡ ಯಾರ ಕೈಯಲ್ಲೂ ಇವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ತಾನೇ ಸರಿ ಅನ್ಕೊಳ್ತಾರೆ, ತಾನ್ ಮಾಡಿದ್ದೇ ಸರಿ, ನಾನೊಬ್ಬ ರೂಲರ್ ತರ, ಒಂಥರ ಫಾದರ್ಲಿ ಎನರ್ಜಿ, ಆಫೀಸಲ್ಲಿ ಬಾಸ್ ಎಲ್ಲ ಯಾವ ತರ ಇರ್ತಾರಲ್ಲ ಆ ತರ ಒಂದು ಎನರ್ಜಿಲಿ ಕಾಣಿಸ್ತಾ ಇದೆ. ಅಟ್ the same time ಒಂದ್ ಸ್ವಲ್ಪ ಕೋಲ್ಡ್, ನ್ಯಾರೋಸ್ಟಿಕ್ ಮೈಂಡ್ ಸೆಟ್, ತಮ್ಮನ್ ತಾವು ಯಾರ ಕೈಯಲ್ಲೂ ಬೆಂಡ್ ಆಗೋದಕ್ಕೆ ಇಷ್ಟ ಪಡದೆ ಇರುವಂತ ವ್ಯಕ್ತಿ ನೀವೇ ಬರ್ಲಿ ಅಥವಾ ನೀವೇ ಕ್ಷಮೆ ಕೇಳಲಿ ಅಂತಾನೂ ಕೂಡ ಅವ್ರ ಮನಸ್ಸಲ್ಲಿ ಇರ್ಬೋದು. ಅಂಡ್ ತುಂಬಾನೇ ಜಾಸ್ತಿ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಮತ್ತೆ ಯಾರಿಗೂ ಜಾಸ್ತಿ ಶರಣ ಆಗಲ್ಲ ಇವರು. ಆ ತರ ಒಂಥರ ತುಂಬಾನೇ ಸ್ಟಬ್ಬನ್ ಇದು ಕಾಣಿಸ್ತಾ ಇದೆ. ಸೊ ಇದು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನಿಮಗೆ ಈ ವಿಡಿಯೋ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದ್ರೂ ಪರ್ಸನಲ್ ರೀಡಿಂಗ್ ಬೇಕಿತ್ತು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಾನು ನಿಮಗೆ ನಿಮ್ಮ ಒಂದು ಯಾವುದೇ ಪ್ರಶ್ನೆ ಇದ್ರೂ ಅದರ ಒಂದು ರೀಡಿಂಗ್ ನ ಮಾಡ್ಕೊಡ್ತೀನಿ. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that keep watching 777 Kannada Tarot Reading. ನಿಮ್ಮ ಕಾಮೆಂಟ್ಸ್ ನ ಮೆನ್ಷನ್ ಮಾಡೋದು ಮರಿಬೇಡಿ. ನಾನು ಎಲ್ಲರ ಕಾಮೆಂಟ್ಸ್ನು ಕೂಡ ರೀಡ್ ಮಾಡ್ತಾ ಇದ್ದೀನಿ. Thank you so much ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ.